ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೀವು ಗಮನಿಸಿದ್ದೀರೋ ಇಲ್ಲವೋ ಗೊತ್ತಿಲ್ಲ, ಈ ಎರಡನೇ ಚಳಿಗಾಲದ ಅಧಿವೇಶನವನ್ನು, ಅಂದರೆ ಜೂನ್ ನಾಲ್ಕರ ಚುನಾವಣೆಯ ಫಲಿತಾಂಶ ಬಂದಾದಮೇಲೆ ಇದು ಎರಡನೇ ಅಧಿವೇಶನ ನಡೀತಾ ಇರುತ್ತೆ, ಸಂತ ಸಂಸತ್ ಅಧಿವೇಶನ. ಮೊದಲ ಅಧಿವೇಶನದಲ್ಲಿ ಅತಿ ಹೆಚ್ಚು ವಿಜೃಂಭಿಸಿದ್ದು, ಅತಿ ಹೆಚ್ಚು ರಾರಾಜಿಸಿದ್ದು ಮತ್ತು ಅತಿ ಹೆಚ್ಚು ಮೈಲೇಜ್ ಗಳಿಸಿದ್ದು ಯಾರಾದಂದರೆ ಅಯೋಧ್ಯಾಕ ನರೇಶ್ ಅಂತ ಬಿಂಬಿತವಾದಂಥ AvadheshPrasad, ಕೆಂಪು ಟೋಪಿಯ AvadheshPrasad. ಯಾರು ಫೂಲ್ಪುರದಿಂದ ಒಂಬತ್ತು ಸಾರಿ ಶಾಸಕರಾಗಿ ತದನಂತರ ರಾಜೀನಾಮೆ ಕೊಟ್ಟು ಫೈಜಾಬಾದ್ ಡಿಸ್ಟ್ರಿಕ್ಟ್, ಫೈಜಾಬಾದ್ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಸಮಾಜವಾದಿ ಪಾರ್ಟಿಯಿಂದ ಚುನಾವಣೆಗೆ ನಿಂತಂಥ ವ್ಯಕ್ತಿಯೋ ಆತನ ಹೆಸರು AvadheshPrasad. ಈತ ಅದೃಷ್ಟವಶಾತ್ ಅಥವಾ ದುರದೃಷ್ಟವಶಾತ್ ಗೆದ್ದು ಬಿಡ್ತಾನೆ ಈ ಫೈಜಾಬಾದ್ ಕಾನ್ಸ್ಟಿಟ್ಯೂಯೆನ್ಸಿಯ ಸೀಟನ್ನು. ಈತ ಗೆದ್ದ ತಕ್ಷಣ ಸಮಾಜವಾದಿ ಪಾರ್ಟಿ ಮತ್ತು ಕಾಂಗ್ರೆಸ್ ಎಷ್ಟು ಸಂಭ್ರಮಿಸ್ತಾರೆ ಅಂದರೆ, ಸ್ವತಃ ಇಡೀ ಹಿಂದುತ್ವವನ್ನು ನಾವು ಸೋಲಿಸಿದ್ದೇವೆ, ಅಯೋಧ್ಯೆಯನ್ನು ನಮ್ಮ ಕಬ್ಜಾ ಮಾಡಿಕೊಂಡಿದ್ದೇವೆ ಅನ್ನುವ ರೀತಿಯಲ್ಲಿ ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ಕೂತಲ್ಲಿ ಪಕ್ಕದಲ್ಲಿ ಈತನನ್ನು ಕೂರಿಸ್ಕೋತಾರೆ. ಯಾರನ್ನ? ಅವಧೇಶ್ ಪ್ರಸಾದ್ನನ್ನು. AvadheshPrasad ಒಂದು ರೀತಿಯಲ್ಲಿ ಇವರಿಗೆ ಪಾರಿತೋಷಕವಾಗಿ ಲಭಿಸ್ತಾನೆ ಅಂತ ಹೇಳ್ಬಹುದು. ನೀವು ಕಳೆದ ಬಾರಿ ಅಧಿವೇಶನವನ್ನು ಗಮನಿಸಿ, ಒಂದು ಕಡೆ RahulGandhi, ಅವರ ಪಕ್ಕದಲ್ಲಿ ಸಮಾಜವಾದಿ ಪಾರ್ಟಿಯ AkhileshYadav, ಅವರ ಪಕ್ಕದಲ್ಲಿ ಈ AvadheshPrasad ಕೂತ್ಕೋತಾ ಇದ್ರು. ಅದು ಮೊದಲ ಬೆಂಚಲ್ಲಿ, ಫಸ್ಟ್ ಬೆಂಚರ್ಸ್ ಇವರು. ಯಾವಾಗಲೂ ಸಂಸತ್ ಅಧಿವೇಶನದಲ್ಲಿ ಯಾರಿಗೆ ಎಷ್ಟು ಸೀಟು ಲಭ್ಯ ಆಗಿದಾವೋ ಆ ಲೆಕ್ಕಾಚಾರದಲ್ಲಿ ಸಂಸತ್ ಅಧ್ಯಕ್ಷರಿದಾರಲ್ಲ ಓಂ ಪ್ರಕಾಶ್ ಬಿರ್ಲಾ ಅವರು, ಅವರು ಸೀಟ್ಗಳನ್ನು ಅಲಾಟ್ ಮಾಡ್ತಾರೆ ಸಭಾಧ್ಯಕ್ಷರು. ಮೂವತ್ತೇಳು ಸ್ಥಾನ ಗಳಿಸಿದಂಥ ಸಮಾಜವಾದಿ ಪಾರ್ಟಿಗೆ ಈ ಜಾಗದಲ್ಲಿ ಇಷ್ಟು ಸೀಟುಗಳು. ಕಾಂಗ್ರೆಸ್ಸು ಆರು ಸ್ಥಾನವನ್ನು ಉತ್ತರ ಪ್ರದೇಶದಲ್ಲಿ ಗಳಿಸಿದೆ, ಒಟ್ಟು ತೊಂಬತ್ತೊಂಬತ್ತು ಸ್ಥಾನ ಗಳಿಸಿದೆ, ಅವರಿಗೆ ಇಷ್ಟು ಆಸನಗಳು. ಹೀಗೆ ಆಸನಗಳನ್ನು ಅಲೋಕೇಟ್ ಮಾಡುತ್ತಾರೆ ಸಭಾಧ್ಯಕ್ಷರು. ಈ ಅಲೋಕೇಟ್ ಮಾಡಿದ ಸ್ಥಾನಗಳಲ್ಲಿ ಯಾರು ಎಲ್ಲಿ ಕುಳಿತಬೇಕು ಕುಳಿತುಕೊಳ್ಳಬೇಕು ಅಂತ ತೀರ್ಮಾನವನ್ನು ಆಯಾ ಪಕ್ಷದ ಸಂಸದೀಯ ನಾಯಕರು ಮಾಡ್ತಾರೆ. ಸ್ವಾಭಾವಿಕವಾಗಿ RahulGandhi ವಿಪಕ್ಷ ನಾಯಕರಾಗಿರೋದ್ರಿಂದ ಮೊದಲ ಬೆಂಚ್ನಲ್ಲಿ ಕೂತ್ಕೊಳ್ಳೋದು, ಮೊದಲ ಆಸನವನ್ನು ಅಲಂಕರಿಸುವುದು ಸ್ವಾಭಾವಿಕ. ಪಕ್ಕದಲ್ಲಿ ಅತಿ ಹೆಚ್ಚು ಸೀಟು ಎರಡನೇ ಇದರಲ್ಲಿ ಗಳಿಸಿದಂಥ Akhilesh Yadavಗೆ ಪಕ್ಕದಲ್ಲಿ ಸೀಟು. ಹಾಗಾದರೆ AkhileshYadav ಪಕ್ಕದಲ್ಲಿ ಯಾರು ಕೂಡಬೇಕು? AkhileshYadav ಪಕ್ಕದಲ್ಲಿ ಈ ಅಯೋಧ್ಯಾಕ ನರೇಶ್, ನರೇಶ್ ಅಂದ್ರೆ ರಾಜ, ಅಯೋಧ್ಯಾಕ ನರೇಶ್ ಲಾಲ್ ಟೋಪಿಕಾ ಅವಧೇಶ್ ಪ್ರಸಾದ್ ಕೂತ್ಕೋತಾರೆ. ಏನು ಅವಧೇಶ್ ಪ್ರಸಾದ್ ಅವರ ಗತ್ತು ನೋಡಬೇಕಾಗಿತ್ತು ನೀವು. ಏನು ಇವನು ಶ್ರೀರಾಮಚಂದ್ರ ಅವತ್ತಿಯ ಲಂಕೆಯನ್ನು ಗೆದ್ಕೊಂಡ್ ಬಂದ ಮೇಲೆ ಅಯೋಧ್ಯೆಯಲ್ಲಿ ಸಿಂಹ ಸಿಂಹಾಸನಾಧೀಶರಾದ್ರಲ್ಲ, ಆ ರೀತಿ ಕಲಿಯುಗದಲ್ಲಿ ಈಗ ಅಯೋಧ್ಯೆಯಲ್ಲಿ ಸಿಂಹಾಸನಾಧೀಶರು ಯಾರು ಆದರು ಅಂದರೆ ಅದು ಈ ಅವಧೇಶ್ ಪ್ರಸಾದ್. ಈತ ಸೋಲಿಸಿದ್ದು LalanSingh ಎನ್ನುವಂಥ ಒಬ್ಬ ಅಲಾಲ್ ಟೋಪಿಯನ್ನು. ಈತನಿಗೆ ಟಿಕೆಟನ್ನೇ ಕೊಡಬಾರ್ದಾಗಿತ್ತು ಲಲನ್ ಸಿಂಗ್ಗೆ. ಈತ ಮಾಡಿದ ಎಡವಟ್ಟು ಏನು ಗೊತ್ತಾ? ಹೋದಲ್ಲಿ ಬಂದಲ್ಲಿ ಸಂಸತ್ ಅದೇ ಚುನಾವಣೆಯ ಸಂದರ್ಭದಲ್ಲಿ ನಾವು ನಾಲ್ಕುನೂರು ಸೀಟ್ ಗೆದ್ದರೆ ಸಮ ಇಡೀ ಸಂವಿಧಾನವನ್ನೇ ಬದಲಿಸ್ತೀವಿ ಅಂತ ಹೇಳ್ಕೊಂಡು ಓಡಾಡ್ಬಿಟ್ಟಾಯ್ತು. ಆತ ಹೇಳಿದ ವಿಡಿಯೋಗಳನ್ನು ಇಟ್ಕೊಂಡು ಈತ ವೈರಲ್ ಮಾಡ್ತಾನೆ ಅವಧೇಶ್ ಪ್ರಸಾದ್. ಅದು ಈತನಿಗೆ ಲಾಭವಾಗತ್ತೆ. ಜೊತೆಗೆ ಕಟಾಕಟ್ ಕಟಾಕಟ್ ಎಂಟೂವರೆ ಸಾವಿರ ರೂಪಾಯಿ ಗಿಮಿಕ್ ಏನು ಮಾಡಿದ್ರು RahulGandhi, ಅದು ಹೆಚ್ಚು ಪರಿಣಾಮವನ್ನು ಬೀರುತ್ತೆ. ಸಂವಿಧಾನವನ್ನು ಬದಲಿಸ್ತಾರೆ, ತಿದ್ದುಪಡಿ ಮಾಡ್ತಾರೆ, ರಿಸರ್ವೇಷನ್ ಕ್ಯಾನ್ಸಲ್ ಮಾಡ್ತಾರೆ. ಈ ರೀತಿಯ ಊಹಾಪೋಹಗಳಿಗೆ ಜನ ಕಿವಿ ಕೊಡ್ತಾರೆ. ಸ್ವಾಭಾವಿಕವಾಗಿ ಇಂಥ ಅಲಾಲ್ ಟೋಪಿಗಳೆಲ್ಲ ಗೆದ್ದು ಬರ್ತಾರೆ. ಗೆದ್ದ ಮೇಲೆ ಇವರಿಗೆ ತಮ್ಮ ಯೋಗ್ಯಕ್ಕೆ ಯೋಗ್ಯತೆಗಿಂತ ಯೋಗ ಲಭಿಸಿರುವುದು, ಆದ್ದರಿಂದ ಈತ ಮುಂದಿನ ಸೀಟ್ನಲ್ಲಿ ಕೂತಿರ್ತಾನೆ. ಹೋದಲ್ಲಿ ಬಂದಲ್ಲಿ ಈತ ಇರ್ತಾನೆ. ಯಾವುದೇ ಫಂಕ್ಷನ್ ಹೋದರೂ ಈತನನ್ನ ಕರ್ಕೊಂಡು ಹೋಗಲಾಗತ್ತೆ. ನೋಡಿ, ನಮ್ಮದು ಹಿಂದುತ್ವದ ಮೇಲೆ ಆಗಿರುವಂಥ ಗೆಲುವು ನೋಡಿ, ಯಾವ ರೀತಿ ಅಯೋಧ್ಯೆಯನ್ನು ಗೆದ್ಕೊಂಡ್ವಿ. ಮೊದಲನೇದಾಗಿ ಅಯೋಧ್ಯೆ ಎನ್ನುವಂಥ ಕಾನ್ಸ್ಟಿಟ್ಯೂಯೆನ್ಸಿಯೇ ಇಲ್ಲ ಸಂಸತ್ತಿನ ಲೆಕ್ಕದಲ್ಲಿ, ಸಂಸದೀಯ ಕಾನ್ಸ್ಟಿಟ್ಯೂಯೆನ್ಸಿ ಅಲ್ಲ ಅದು. ಫೈಜಾಬಾದ್ ಸಂಸದೀಯ ಕಾನ್ಸ್ಟಿಟ್ಯೂಯೆನ್ಸಿಯ ಒಂದು ವಿಧಾನಸಭಾ ಕ್ಷೇತ್ರ ಅದು. ಅವಧ್ ಅಂತ ಹೇಳಿ ಅಯೋಧ್ಯೆಗೆ ಅವಧ್ ಅಂತ ಕರೀತಾರೆ. ಆದರೆ ಇವರು ಬಿಂಬಿಸಿದ್ದು ಹೇಗೆ ಅಂದರೆ, ಅಯೋಧ್ಯೆಯಲ್ಲಿ ಈತ ಗೆದ್ದಿದ್ದಾರೆ ಅಂತ ಬಿಂಬಿಸ್ತಾರೆ ಅವಧೇಶ್ ಪ್ರಸಾದ್ನನ್ನು. ಈ ಬಾರಿ ಎಲ್ಲಿದ್ದಾನೆ ಈತ? ಈ ಬಾರಿ ಅವಧೇಶ್ ಪ್ರಸಾದ್ ಎಲ್ಲಿದ್ದಾನೆ ಅಂತ ಗೊತ್ತೇ ಇಲ್ಲ, ಯಾವ ಸ್ಥಾನದಲ್ಲಿ ಕೂತಿದ್ದಾನೆ ಅಂತ ಗೊತ್ತೇ ಇಲ್ಲ. ಇದಕ್ಕೆ ಕಾರಣ ಏನು? ಮೊದಲನೇದಾಗಿ AkhileshYadavಗೆ ಬಹಳ ದೊಡ್ಡದಾದಂಥ ಮುಖಭಂಗ ಯಾವುದು ಅಂತಂದರೆ, ಈ ಅವಧೇಶ ಪ್ರಸಾದನ ಅತ್ಯಂತ ನಿಕಟವರ್ತಿ ಪಿ ಎ ಎನ್ಸ್ಕೊಂಡಂಥ ಮುಯಿನ್ ಖಾನ್ ಎನ್ನುವಂಥ ವ್ಯಕ್ತಿ ದಲಿತ ಯುವತಿಯೊಬ್ಬಳ ಮೇಲೆ ಅತ್ಯಾಚಾರವನ್ನು ಮಾಡ್ತಾನೆ. ಅತ್ಯಾಚಾರ ಮಾಡಿದ ಮೇಲೆ ಗೊತ್ತಾಗತ್ತೆ ಈತ ಸಮಾಜವಾದಿ ಪಾರ್ಟಿಗೆ ಸಂಬಂಧಪಟ್ಟವನು, ಈತ ಭೂಮಿ ಅತಿಕ್ರಮಣವನ್ನು ಮಾಡಿಕೊಂಡಿದ್ದಾನೆ, ಕೆರೆಯನ್ನೇ ನುಂಗಿ ಹಾಕಿ ಅಲ್ಲಿ ಬ್ಯಾಂಕ್ ಕಾಂಪ್ಲೆಕ್ಸ್ ಅನ್ನು ಕಟ್ಟಿದ್ದಾನೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಿದ್ದಾನೆ. ಈತ ಮುಯಿನ್ ಖಾನನ ಆಪ್ತ ಕಾರ್ಯದರ್ಶಿ, ನಿಕಟವರ್ತಿ, ಆತನ ಬಲಗೈ ಅಂತ ಗೊತ್ತಾಗತ್ತೆ.
ಯಾವಾಗ ಮೊಯಿನ್ ಖಾನು ಅವಧೇಶ್ ಪ್ರಸಾದನ ನಿಕಟವರ್ತಿ ಅಂತ ಗೊತ್ತಾಗತ್ತೋ, ಯಾವಾಗ ಇದು ರಾಷ್ಟ್ರಾದ್ಯಂತ ಸುದ್ದಿ ಆಗತ್ತೋ, ಯಾವಾಗ ಉತ್ತರ ಪ್ರದೇಶದ ಎಲ್ಲ ಪತ್ರಿಕೆಗಳು ಎಲ್ಲ ಮಾಧ್ಯಮಗಳು ಇದನ್ನು ಸ್ವತಃ ಅವಧೇಶ್ ಪ್ರಸಾದ್ನೇ ಅತ್ಯಾಚಾರ ಮಾಡಿದಾನೆ ಅನ್ನುವ ಮಟ್ಟಿಗೆ ಬಿಂಬಿಸ್ತಾವೋ, ಆವಾಗ AkhileshYadav ಅಂತರವನ್ನು ಕಾಪಾಡ್ಕೋತಾರೆ ಈ ಅವಧೇಶ್ ಪ್ರಸಾದ್ ಜೊತೆಗೆ. LalanSinghನನ್ನು ಸೋಲಿಸಿ ಈತ ಗೆದ್ದಿರುವುದು, ಗೆದ್ದಾದ ಮೇಲೆ ಒಬ್ಬ ಅತ್ಯಾಚಾರಿಯ ಜೊತೆ ಗುರುತಿಸಿಕೊಂಡಿರುವುದು, ಅದಾದ ಮೇಲೆ ಯಾವುದೇ ಸ್ಪಷ್ಟೀಕರಣ ಕೊಡಲಾರದೆ ಅದೇ ಮೊಯಿನ್ ಖಾನ್ ಜೊತೆ ಈತ ಮತ್ತೆ ಆತನನ್ನು ಹೇಗಾದರೂ ಮಾಡಿ ಬಚಾವ್ ಮಾಡುವಂಥ ಕೆಲಸದಲ್ಲಿ ಓಡಾಡಿದ್ದನ್ನು ನೋಡಿ ಅಖಿಲೇಶ್ ಪ್ರಸ AkhileshYadav ಏನು ಮಾಡ್ತಾರೆ, ನಿಧಾನಕ್ಕೆ ಈತನಿಂದ ಅಂತರವನ್ನು ಕಾಪಾಡ್ಕೋತಾರೆ. ಇನ್ನು ಎರಡನೇ ಸ್ಥಾನಕ್ಕೆ ಬಂದಂಥ ವಿಚಾರವನ್ನು ಹೇಳ್ತೀನಿ. ಕಳೆದ ಬಾರಿ ಮೊದಲನೇ ಸ್ಥಾನದಲ್ಲಿ ಕೂತ್ಕೊಳ್ತಾ ಇದ್ದಂಥ AkhileshYadav ಈ ಬಾರಿ ಎರಡನೇ ಸ್ಥಾನಕ್ಕೆ ಯಾಕೆ ಬಂದರು? ಅಲಾಟಾದ ಸಂದರ್ಭದಲ್ಲಿ RahulGandhi ಕಾಂಗ್ರೆಸ್ಗೆ ಮೊದಲನೇ ಬೆಂಚನ್ನು ಈ ಸಲ ಅಲೋಕೇಟ್ ಮಾಡಿ AkhileshYadav ಮುಂತಾದವರಿಗೆ ಹಿಂದಿನ ಎರಡನೇ ಸ್ಥಾನದಲ್ಲಿ ಅದು ಒಂದೇ ಒಂದು ಸ್ಥಾನವನ್ನು ಬಿಟ್ಕೊಡ್ತಾರೆ. ಆ್ಯಕ್ಚುಲಿ ಒಂಬತ್ತು ಸ್ಥಾನ ಕಾಂಗ್ರೆಸ್ಗೆ ಅಂತ ಕೊಡಲಾಗಿರುತ್ತೆ. ಆ ಒಂಬತ್ತರಲ್ಲಿ ಎರಡು ಕಾಂಗ್ರೆಸ್ ಇಟ್ಕೊಂಡು ಎರಡನ್ನ ಸಮಾಜವಾದಿ ಪಾರ್ಟಿಗೆ ಕಳೆದ ಬಾರಿ ಕೊಟ್ಟಿರ್ತಾರೆ. ಈ ಬಾರಿ ಒಂದೇ ಒಂದು ಸ್ಥಾನವನ್ನು ಕೊಡ್ತಾರೆ. ಆ ಹಿಂದಿನ ಸ್ಥಾನದಲ್ಲಿ AkhileshYadav ಕೂತ್ಕೋತಾರೆ. ಮಾಧ್ಯಮದವರು ಕೇಳ್ತಾರೆ, ಸುಮ್ಮನೆ ಇರಲ್ವಲ್ಲ, ಹೊರಗಡೆ ಬಂದ ತಕ್ಷಣ ಸಂಸತ್ತಿನ ಹೊರಗಡೆ AkhileshYadav ಕೇಳ್ತಾರೆ, ಏನು ನೀವು ಉತ್ತರ ಪ್ರದೇಶಕ್ಕೆ ಲಡ್ಕೆ, ಉತ್ತರ ಪ್ರದೇಶಕ್ಕೆ ಲಡ್ಕೆ ಅಂತ ಓಡಾಡ್ತಾ ಇದ್ರಿ ನೀವು RahulGandhi ಅವರು, ಇದ್ದಕ್ಕಿದ್ದ ಹಾಗೆ ಅವರು ಮುಂದಿನ ಬೆಂಚ್ನಲ್ಲಿದ್ದಾರೆ, ನೀವು ಹಿಂದಿನ ಆಸನದಲ್ಲಿ ಇದ್ದೀರಲ್ಲ, ಯಾಕೆ? AkhileshYadav ಯಾವುದೇ ಉತ್ತರವನ್ನು ಕೊಡಲಾರದೆ ಒಂದೇ ಒಂದು ಶಬ್ದವನ್ನು ಹೇಳ್ತಾರೆ, thanks to Congress ಅಂತ. ಅಂದರೆ ಕಾಂಗ್ರೆಸ್ಸು ನನ್ನನ್ನು ಬ್ಯಾಕ್ ಬೆಂಚರ್ ಆಗಿ ಮಾಡಿದೆ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಇದಾದ್ಮೇಲೆ ಈ ಬಾರಿಯ ಅಧಿವೇಶನವನ್ನು ಗಮನಿಸಿ, ಮೊದಲನೇ ದಿವಸ ಎರಡನೇ ದಿವಸ ಈ AkhileshYadav ಅವರ ಗುಂಪು ಕಾಂಗ್ರೆಸ್ಸಿನ ಜೊತೆ ಗುರುತಿಸ್ಕೊಳ್ಳತ್ತೆ, ಅದಾನಿ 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 ಅಂತ ಕಿರ್ಚಕ್ಕೆ ಶುರು ಮಾಡುತ್ತೆ, ಸಭಾತ್ಯಾಗ ಮಾಡುತ್ತೆ. ಏನೇ ಅಖಿಲೇಶ್ ಯಾದವ್ಗೆ ಪರ್ಸನಲ್ ಐಡೆಂಟಿಟಿ ಇಲ್ವಾ, ಸ್ವಂತವಾಗಿ ಯಾವುದೇ ಒಂದು ನಿರ್ಧಾರ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ವಾ ಅಂತ ಕಳೆದ ಸಂಚಿಕೆಯಲ್ಲಿ ನಾ ಹೇಳಿದ್ದೆ. ಯಾವಾಗ ಸಂಭಲ್ ಘಟನೆ ಸಂಭವಿಸತ್ತೋ ಅದಾದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಎಚ್ಚೆತ್ತುಕೊಳ್ತಾರೆ AkhileshYadav. ಈಗ ನಾನು ಉತ್ತರ ಪ್ರದೇಶದಲ್ಲಿ ನನ್ನ ಸ್ವಾಮಿತ್ವವನ್ನು ಕಾಪಾಡಿಕೊಳ್ಳದೆ ಹೋದರೆ ಮುಸಲ್ಮಾನ ಓಟುಗಳು ನನ್ನ ಕೈ ಬಿಟ್ಟುಬಿಡ್ತಾವೆ ಅಂಥೇಳಿ ಇದ್ದಕ್ಕಿದ್ದ ಹಾಗೆ RahulGandhi ಅವರಿಂದ ಅಂತರವನ್ನು ಕಾಪಾಡಿಕೊಂಡು ಸಂಸತ್ತಿನಲ್ಲಿ ರಾಜ್ಯಸಭೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಸಂಭಲ್ ವಿಚಾರವನ್ನು ಎತ್ತಿ ಗಲಾಟೆ ಮಾಡಲಿಕ್ಕೆ, ಕೋಲಾಹಲ ಉಂಟು ಮಾಡಲಿಕ್ಕೆ ಶುರು ಮಾಡ್ತಾರೆ. RahulGandhi ಗೊತ್ತಾಗತ್ತೆ AkhileshYadav ಮುಸಲ್ಮಾನರ ಓಟುಗಳನ್ನು ಧ್ರುವೀಕರಿಸಲಿಕ್ಕಾಗಿ ಸಂಭಲ್ ವಿಷಯವನ್ನು ಎತ್ಕೊಂಡಿದ್ದಾರೆ ಅಂತ ಗೊತ್ತಾಗತ್ತೆ. ಸ್ವತಃ AkhileshYadav ಹೇಳಲಾರದೆ ಅವರದೇ ರಾಜ್ಯದ ಸಂಭಲ್ಗೆ ಸ್ವತಃ ತನ್ನ ಸೋದರಿಯನ್ನು ಕರ್ಕೊಂಡು ಸವ ಸಂಭಲ್ಗೆ ಹೋಗ್ತೀನಿ ಅಂತ ಹೊರಡ್ತಾರೆ. ಅವ್ರನ್ನ ಬಾರ್ಡರ್ನಲ್ಲಿ ತಡೆಯಲಾಗತ್ತೆ, ವಾಪಸ್ ಕಳಿಸಲಾಗತ್ತೆ.
ನೋಡಿ, ಮಜಾ ನೋಡಿ, ಇಬ್ಬರು ವ್ಯಕ್ತಿಗಳು, ಇಬ್ಬರೂ ಮುಸಲ್ಮಾನರ ವೋಟ್ ಮೇಲೆ ನಿರ್ಭರ ಆದಂಥವ್ರು, ಇಬ್ಬರಿಗೂ ಪ್ರತ್ಯೇಕವಾದಂಥ ಸ್ಟ್ಯಾಂಡ್ ಇಲ್ಲ. ಯಾವ ರೀತಿಯಾಗಿ ಸಂಸತ್ತಿನಲ್ಲಿ ಸರ್ಕಾರವನ್ನು ಹಣಿಯಬೇಕು ಅನ್ನುವಂಥ ಸರಿಯಾದ ಅನುಭವವಿಲ್ಲ. ಇವರು ಯಾವ ಸಂದರ್ಭದಲ್ಲಿ ಯಾವ ವಿಷಯವನ್ನು ತೆಗೆದುಕೊಂಡು ಎನ್ಕ್ಯಾಶ್ ಮಾಡಬೇಕು ಅಂತ ಮಾತ್ರ ಯೋಚನೆ ಮಾಡ್ತಾರೆ ವಿನಃ ತಮ್ಮನ್ನು ಚುನಾಯಿತರನ್ನಾಗಿ ಮಾಡಿದಂಥ ಮತದಾರರಿಗೆ ನಾವು ನ್ಯಾಯವನ್ನು ಸಲ್ಲಿಸಬೇಕು ಅನ್ನುವಂಥ ಆಲೋಚನೆಯನ್ನೇ ಮಾಡೋದಿಲ್ಲ. ಈಗ ಸ್ಥಿತಿ ಹೇಗೆ ಬಂದಿದೆ ಅಂದರೆ, ಮೊನ್ನೆ ನಡೆದಂಥ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ಸು ಸ್ವಲ್ಪವೂ ಈ AkhileshYadav ಅವರ ಸಮಾಜವಾದಿ ಪಾರ್ಟಿಗೆ ಸಹಾಯವನ್ನು ಮಾಡಲಿಲ್ಲ. ಒಂದೇ ಒಂದು ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರವನ್ನು ಮಾಡಲಿಲ್ಲ. ಯಾವ AkhileshYadav ಕಾಂಗ್ರೆಸ್ ಜೊತೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಿಗೆ ಹೋರಾಟ ಮಾಡಿದ್ರು, ಈ ಬಾರಿ ಸೀಟುಗಳನ್ನು ಕೂಡ ಉಪಚುನಾವಣೆಯಲ್ಲಿ ಬಿಟ್ಟುಕೊಡಲಿಲ್ಲ. ಸ್ವತಃ ಕಾಂಗ್ರೆಸ್ ಕೇಳಿದರೂ ಕೂಡ ಬೇಕಾದ್ರೆ ಒಂದೋ ಎರಡು ಸ್ಥಾನ ಕೊಡ್ತೀನಿ ಅಂದರು. ಕಾಂಗ್ರೆಸ್ನವರು ಹೇಳಿದರು, ನೀವು ಎರಡು ಸ್ಥಾನ ಕೊಡೋದಾದರೆ ನನಗೆ ಬೇಕೇ ಆಗಿಲ್ಲ ಅಂತ ಮಾತನ್ನು ಹೇಳಿದರು. ಈಗ ಮುಸಲ್ಮಾನರ ಓಟುಗಳು ಕೈ ಬಿಟ್ಟು ಹೋಗ್ತಾ ಇದ್ದಾವೆ ಅನ್ನುವುದು ಅಖಿಲೇಶ್ ಯಾದವ್ಗೆ ಸ್ಪಷ್ಟವಾಗಿ ಗೊತ್ತಿದೆ. ಅರವತ್ತು ಪರ್ಸೆಂಟ್ ಓಟ್ ಇರುವಂಥ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿಯೇ ಠಾಕೂರ್ ಎನ್ನುವಂಥ ವ್ಯಕ್ತಿ ಗೆಲ್ತಾನೆ. ಮುಸಲ್ಮಾನರ ಬಾಹುಳ್ಯ ಇರುವಂಥ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಥಾನವನ್ನು ಗಟ್ಟಿ ಮಾಡಿಕೊಳ್ಳುತ್ತೆ. ಈಗ ನಾನೇನಾದರೂ ಇದನ್ನು ಸರಿಯಾಗಿ ರಿಪೇರಿ ಮಾಡದೆ ಹೋದರೆ ಮುಂದೆ ಎರಡು ಸಾವಿರದ ಇಪ್ಪತ್ತೇಳರ ವಿಧಾನಸಭಾ ಚುನಾವಣೆಯಲ್ಲಿ ಬಹಳ ದೊಡ್ಡ ಮುಖಭಂಗವನ್ನು ಅನುಭವಿಸಬೇಕಾಗತ್ತೆ, ಪಾರ್ಟಿ ಪತನದ ಅಂಚಿಗೆ ಹೋಗುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ ಅಖಿಲೇಶ್ ಯಾದವ್ಗೆ. ಹೀಗಾಗಿ AkhileshYadav ಕಾಂಗ್ರೆಸ್ಸಿನಿಂದ ದೂರವನ್ನು ಕಾಪಾಡಿಕೊಂಡು ತನ್ನ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನು RahulGandhi, Rahul ಗಾಂಧಿಗೆ ಯಾವ ವಿಷಯದಲ್ಲಿ ಸಂಸತ್ತಿನಲ್ಲಿ ಹೋರಾಟ ಮಾಡಬೇಕು ಅನ್ನುವಂಥ ಕಿಂಚಿತ್ ಅನುಭವವೇ ಇಲ್ಲ, ವಿವೇಚನೆ ಇಲ್ಲ, ವಿವೇಕವೂ ಇಲ್ಲ. ಅದಾನಿ ಅದಾನಿ ಅಂತ ಬಡಬಡಿಸ್ತಾ ಇದ್ದಾರೆ. ಇದನ್ನು ಇಟ್ಕೊಂಡು ಈಗ ಆಡಳಿತ ಪಕ್ಷದವರು, ಕೇಂದ್ರ ಸರ್ಕಾರ ತನಗೆ ಪಾಸ್ ಮಾಡಬಹುದಾದಂಥ ಬಿಲ್ಗಳನ್ನೆಲ್ಲ ಈತನ ವಿನಃ, ಅಂದರೆ ವಿಪಕ್ಷ ನಾಯಕನಿಲ್ಲದೆ ಎಲ್ಲ ಬಿಲ್ಗಳನ್ನು ಪಾಸ್ ಮಾಡಿಸ್ಕೊಳ್ಳುತ್ತೆ. ಏಕೆಂದರೆ ಬಹುಮತ ಇರುವುದು ಎನ್ ಡಿ ಎಗೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.